ರೈತರು ಯಾವುದೇ ಕಾರಣಕ್ಕೆ ಭಯಪಡುವ ಅಗತ್ಯವಿಲ್ಲ ಅರಣ್ಯಾಧಿಕಾರಿಗಳು ಇವತ್ತು ತೆರವುಗೊಳಿಸುವ ಕಾರ್ಯವನ್ನು ಮಾಡಿದ್ದಾರೆ ಅನೇಕ ರೈತರ ಬೆಳೆ ನಷ್ಟ ಉಂಟಾಗಿ ಮಾನಸಿಕವಾಗಿ ರೈತರು ಬದುರೇಗೀಡಾಗಿದ್ದಾರೆ ಅದರಲ್ಲೂ ಕೂಡ ವಿಶೇಷವಾಗಿ ಬಡ ರೈತರು ಜಿಮಿನೇ ನಡೆದುಕೊಂಡು ಸುಮಾರು ವರ್ಷಗಳಿಂದ ಆ ಜಮೀನಲ್ಲೇ ಜೀವನ ಮಾಡ್ತಕ್ಕಂಥ ರೈತರ ಬೆಳೆ ನಾಶ ಆಗಿದ್ದಕ್ಕೆ ನಾನು ಮಾಲೂರು ಶಾಸಕರಾಗಿರ್ತಕ್ಕಂಥ ಕೆ ವೈ ನಂಜೇಗೌಡರು ಕೋಲಾರ ಶಾಸಕರಾಗಿರ್ತಕ್ಕಂಥ ಸಿ ಮಂಜುನಾಥ್ ಅವರು ವಿಷಾದವನ್ನು ವ್ಯಕ್ತಪಡಿಸಿದರು ರೈತರಿಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ನಾವು ಅವರಿಗೆ ಸ್ಪಂದಿಸುತ್ತಾ ಇದನ್ನು ನಾವು ನಾನು ನಮ್ಮ ಮಾಧೂಲ್ ದೇವ ನಂಜೇಗೌಡರು ಕೋಲಾರ ಶಾಸಕರಾಗಿರ್ತಕ್ಕಂಥ ಮಂಜುನಾಥ್ ಅವರು ಬೆಳಗ್ಗೆಯೇ ಮೂರು ಜನ ಸೇರಿ ತೀರ್ಮಾನ ಮಾಡಿದ್ವಿ ಮುಖ್ಯಮಂತ್ರಿಗಳನ್ನ ಮತ್ತು ಅರಣ್ಯ ಸಚಿವರನ್ನು ಭೇಟಿ ಮಾಡಿ ರೈತರ ಸಮಸ್ಯೆಗೆ ಸ್ಪಂದಿಸಲು ತೀರ್ಮಾನ ಮಾಡಿ ಬೆಳಗ್ಗೆಯೇ ಬಂದು ನಾವು ಇವತ್ತು ವ್ಯವಹಿತ ಅರಣ್ಯ ಸಚಿವರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ ಅವರನ್ನ ಖುದ್ದಾಗಿ ಭೇಟಿ ಮಾಡಿ ನಮ್ಮ ಜಿಲ್ಲೆಯ ಜನರು ಕಾಡಿನ ಹಂಚಿನಲ್ಲಿ ವ್ಯವಸಾಯ ಮಾಡ್ತಕ್ಕಂಥ ಜನರು ಅನುಭವಿಸ್ತಿರುವ ಕಷ್ಟಗಳನ್ನು ನಾವು ಅವರಿಗೆ ಪರಿಪರಿಯಾಗಿ ಮೂರು ಜನ ಕೂಡ ತಿಳಿಸಿದ್ದೀವಿ ಇದಕ್ಕೆ ಸ್ಪಂದನೆ ಕೊಟ್ಟಂತಹ ಗೌರವಾರ್ಥ ಅರಣ್ಯ ಮಂತ್ರಿಗಳಾಗಿರ್ತಕ್ಕಂಥ ಈಶ್ವರ ಖಂಡ್ರೆ ಅವರು ಸ್ಪಷ್ಟವಾಗಿ ಸ್ಥಳದಲ್ಲಿದ್ದಂತಹ ಅರಣ್ಯ ಅಧಿಕಾರಿ ಅರಣ್ಯ ಅಧಿಕಾರಿ ಹೇಳಿಕೊಂಡಿಗೆ ನಮ್ಮ ಮೂವರ ಸಮಕ್ಷಮದಲ್ಲಿ ನಮ್ಮ ಕಷ್ಟವನ್ನು ಆಲಿಸಿ ಅಲ್ಲೇ ನಿರ್ದೇಶನ ಕೊಟ್ಟರು ಜಂಟಿ ಸಲಹೆ ಆಗುವ ತನಕ ಯಾವುದೇ ಕಾರಣಕ್ಕೂ ಕೂಡ ನೀನು ರೈತರನ್ನು ಒಕ್ಕಪಿಸಬಾರದು ಆ ಜಮೀನಿನಲ್ಲಿ ಪ್ರವೇಶ ಮಾಡಬಾರ್ದು ಅಂತೇಳಿ ಕಟ್ಟಪಡೆಯನ್ನು ಕೊಟ್ಟು ಇದರೊಟ್ಟಿಗೆ ಒಟ್ಟಿಗೆ ಸಚಿವರನ್ನು ಮಾತನ್ನು ಹೇಳಿದರು ಇವತ್ತು ಸರ್ಕಾರ ತೀರ್ಮಾನ ಮಾಡಿದೆ ಮೂರು ಎಕರೆಗಿಂತ ಒಳಪಟ್ಟಿರ್ತಕ್ಕಂಥ ರೈತರು ಯಾವ ರೈತರು ಮೂರು ಎಕರೆಗಿಂತ ಕಡಿಮೆ ಜಮೀನಲ್ಲಿ ವ್ಯವಸಾಯ ಮಾಡ್ತಾ ಇರ್ತಾರೆ ಅವರ ಹೆಸರಿಗೆ ಪಾಣಿ ಖಾತೆ ಹಾಗಿರ್ತದೆ ದರ್ಖಾಸ್ತನು ಕ್ರೈಕ್ಕು ಪಡ್ಕೊಂಡಿರ್ತಕ್ಕಂಥ ರೈತರಾಗಿದ್ದರೆ ಅಂಥವರನ್ನ ಯಾವುದೇ ಕಾರಣಕ್ಕೂ ಕೂಡ ಒಕ್ಕಲೆಬ್ಬಿಸಬಾರದು ಅದೇ ತೆರವುಗೊಳಿಸಬಾರದು ಅಂತೇಳಿ ಗೌರವಾಯಿತ ಸಿದ್ದರಾಮಣ್ಣನವರ ಡಿ ಕೆ ಶಿವಕುಮಾರ್ ಅವರ ಈಶ್ವರ್ ಖಂಡೆ ಅವರ ಮುಖಂಡದ ಕಾಂಗ್ರೆಸ್ ಸರ್ಕಾರ ರೈತರ ಪರವಾಗಿ ಬಡವರ ಪರವಾಗಿ ಸ್ಪಷ್ಟ ನಿಲುವನ್ನು ತೆಗೆದುಕೊಂಡಿದ್ದಾರೆ ಆ ನಿಲುವನ್ನು ಸಹ ಅಧಿಕಾರಿಗಳಿಗೆ ನಮ್ಮ ಮೂರು ಜನ ಸಮಕ್ಷಮದಲ್ಲಿ ಅವರಿಗೆ ಕೇಳಿಕೊಂಡವ್ರಿಗೆ ಹೇಳಿದರು ಯಾವುದೇ ಕಾರಣಕ್ಕೂ ಕೂಡ ನೀನು ಮೂರು ಎಕರೆ ಕಡಿಮೆ ಜಮಿ ಹೊಂದಿರತಕ್ಕಂಥ ಬಡ ರೈತ ತಂಡಿಗೆ ಹೋಗಬಾರ್ದು ಅನ್ನೋ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ ಬಹುಶಃ ನಮ್ಮ ಮೂರು ಜನ ಸಚಿವರಿಗೆ ನಮ್ಮ ಮೂರು ಜನ ಶಾಸಕರಿಗೆ ಸಚಿವರ ಮಾತಿಂದ ಭಾಳ ಸಂತೋಷ ಆಯಿತು ಮೂರು ಜನ ಕೂಡ ರೈತರಿಗೆ ಸ್ಪಂದನೆ ಮಾಡೋದಕ್ಕೆ ಆಕರ್ಷಿಸಿದ್ದಕ್ಕೆ ನಾವು ಕೋಲಾರ ಆಲೂರು ಇಡೀ ಕೋಲಾರ ಜಿಲ್ಲೆಯ ಸಮಸ್ತ ಜನತೆಗೆ ನಾವು ಋಣಿಯಾಗಿರ್ತೇವೆ ನಮ್ಮ ಮೂರು ಜನ ಉದ್ದೇಶ ಒಂದೇ ನಾವು ಯಾವತ್ತೂ ಕೂಡ ಜನರ ಪರವಾಗಿರ್ತೇವೆ ವಿರೋಧ ಪಕ್ಷಗಳು ಕೇವಲ ಬಾಯಲ್ಲಿ ಮಾತಾಡ್ತಾರೆ ನಾವು ಕೃತಿಯಲ್ಲಿ ಮಾಡಿ ತೋರಿಸ್ತೇವೆ ಹಂಗಾಗಿ ಇವತ್ತು ರೈತರು ಯಾರು ಅರಣ್ಯ ವ್ಯಾಪ್ತಿ ಅರಣ್ಯ ಪ್ರದೇಶದ ಸುತ್ತಮುತ್ತಲಿನಲ್ಲಿ ಸರ್ಕಾರಿ ಗೋಮಾಳದಲ್ಲಿ ಮಂಜೂರು ಮಾಡಿಕೊಂಡು ಅದೇ ಕ್ರೈಕ್ ಕೊಟ್ಟಿರ್ತಕ್ಕಂಥ ಮೂರು ಎಕರೆ ಕಡಿಮೆ ಇರ್ತಕ್ಕಂಥ ರೈತರು ಯಾವುದೇ ಕಾರಣಕ್ಕೆ ಭಯಪಡುವ ಅಗತ್ಯವಿಲ್ಲ ಎರಡನೇದಾಗಿ ಉಳಿದ ರೈತರು ಕೂಡ ಸರ್ಕಾರ ಕಂದಾಯ ಇಲಾಖೆ ಮತ್ತು ಅರಣ್ಯ ಇಲಾಖೆ ಜಂಟಿಯಾಗಿ ಸರ್ವೆ ಮಾಡುವ ತನಕ ಯಾವುದೇ ಕ್ರಮ ಕೈಗೊಳ್ಳೋದಿಲ್ಲ ಅಂತೇಳಿ ಸಚಿವರು ಭರವಸೆ ಇಡುವುದರಿಂದ ಎಲ್ಲ ರೈತರು ಕೂಡ ನಿಮ್ಮದೇ ಇರಬಹುದು ಅಂತ ಹೇಳಿ ಆ ರೈತರಲ್ಲಿ ನಾವು ಮನವಿ ಮಾಡಿ ಹೇಳೋದಕ್ಕೆ ಇಚ್ಛೆ ಪಡ್ತೇವೆ ಬಂದು